ಕಾಲದಲ್ಲಿ ಸನ್ಯಾಸಿಗಳಾಗೋದು ಕಡಿಮೆ ಆಗಿರೋದ್ರಿಂದ ಅನೇಕ ಮಠಗಳಲ್ಲಿ ಸ್ವಾಮಿಗಳೇ ಇಲ್ಲ.
ಹ್ಮ್ ಹ್ಮ್ ಹೌದಪ್ಪಾಜಿ. ಹ್ಮ್
ನಮಗೆ ಸ್ವಾಮಿಗಳ ಬೇಡಿಕೆ ಇದೆ ಈಗ, ಆದರೆ ಮಠಗಳಿಗೆ ನಾವು ಸ್ವಾಮಿಗಳನ್ನು ಕೊಡೋಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ವಯಸ್ಸಿನ ಪ್ರಮಾಣ ಕಡಿಮೆ ಇರುವಂಥವ್ರ ಮೇಲೆ ಜವಾಬ್ದಾರಿಯನ್ನು ಹಾಕೋದ್ರಿಂದ ಕಷ್ಟ ಆಗ್ತದ.
ಎಸ್ ಹ್ಮ್ ಹ್ಮ್ ಹ್ಮ್
ಸ್ವಾಮಿಗಳಿಗೆ ಸ್ವಲ್ಪ ಶಿಕ್ಷಣದಿಂದ ಆಗಿರ್ಬೋದು, ವ್ಯಾವಹಾರಿಕವಾಗಿ ಆಗಿರ್ಬೋದು, ಜ್ಞಾನ ಬಂದಾಗ ಮಾತ್ರ ಒಂದು ಮಠವನ್ನ ಸದ್ಭಕ್ತರನ್ನ ನಿರ್ವಹಣೆ ಮಾಡುವಂಥ ಶಕ್ತಿ ಬರ್ತದೆ.
ಹೌದು.
ಅದನ್ನೆಲ್ಲ ನೋಡಿಕೊಂಡು ನಾವು ಮರಿಗಳನ್ನ ಕೊಡ್ತೇವೆ. ಮೂರು ದಿನಗಳ ಕಾಲ ಇಲ್ಲೇ ಕುಂದಿರಿಸಿರ್ತಾರೆ ಅಜ್ಜರ ಶರೀರವನ್ನು. ಆದ್ರೆ ಅವರ ದೇಹದಿಂದ ಸುಗಂಧ ದ್ರವ್ಯದ ವಾಸನೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಮೂರು ದಿನದ ನಂತರ.
ಹ್ಮ್ ಓಕೆ, ಮೂರು ದಿನ ಇಟ್ಟಿರ್ತಾರೆ.
ಮೂರು ದಿನ ಇಟ್ಟಿರ್ತಾರೆ ಅವರ ಶರೀರವನ್ನ.
ಹ್ಮ್ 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 ಹ್ಮ್
ಆದ್ರೂ ಯಾವುದೇ ಒಂದು ಶರೀರದಿಂದ ದುರ್ವಾಸನೆ ಬರಂಗಿಲ್ಲ.
ಹ್ಮ್
ಅವರ ಶರೀರದಿಂದ ಸುಗಂಧ ದ್ರವ್ಯದ ವಾಸನೆ ಬರ್ಲಿಕ್ಕೆ ಪ್ರಾರಂಭ ಮಾಡ್ತದೆ. ಶಿವಯೋಗ ಮಂದಿರವನ್ನ ಕುಮಾರ ಮಹಾಸ್ವಾಮಿಗಳು ಸ್ಥಾಪನೆ ಮಾಡ್ತಾರ ಅನ್ನೋದನ್ನ ಗಟ್ಟಿವಾಳಿಯಯ್ಯ ಅಂತ ಹೇಳಿ ಹನ್ನೆರಡನೇ ಶತಮಾನದ ಒಬ್ಬ ಕವಿ ಆಗ್ಲೇ ಹೇಳಿರ್ತಾನೆ ಹೇಳಿರ್ತಾನೆ ಇಂಥ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಕುಮಾರ ಮಹಾಸ್ವಾಮಿಗಳು ಬರ್ತಾರ, ಶಿವಯೋಗ ಮಂದಿರ ಅನ್ನೋದನ್ನ ಸ್ಥಾಪನೆ ಮಾಡ್ತಾರಂತ ಅಲ್ಲಿ ಬರೆದಿದ್ದಾರೆ.
ಹ್ಮ್ ಹನ್ನೆರಡು ಶತಮಾನದಲ್ಲೇ ಹೇಳಿರ್ತಾರೆ. ಓಕೆ ಓಕೆ. ಹ್ಮ್ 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 ಹ್ಮ್
ಐದು ಸಾವಿರ ಮಠಗಳು ಖಾಲಿ ಇದ್ದು ಅದಕ್ಕೆ ಸ್ವಾಮಿಗಳೇ ಇಲ್ಲದಂತೆ ಪರಿಸ್ಥಿತಿಗಳು ನಿರ್ಮಾಣ ಆಗ್ತದ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್
ಅಂತ ಸಂದರ್ಭದೊಳಗೆ ಏನಾಗ್ತದ, ಕುಮಾರ ಮಹಾಸ್ವಾಮಿಗಳು ಅದನ್ನ ಮನನಗೊಂಡು ಮಠಗಳಿಗೆ ಸ್ವಾಮಿಗಳನ್ನ ತಯಾರು ಮಾಡುವಂತ ಒಂದು ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು ಅಂತ ನಿರ್ಣಯವನ್ನ ತೆಗೆದುಕೊಳ್ತಾರೆ.
ಹಾಂ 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 ಹ್ಮ್ ಹ್ಮ್ ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಶಿವಯೋಗ ಮಂದಿರ ಆಶ್ರಮದಲ್ಲಿರುವಂಥದ್ದು. ಇವತ್ತು ಶಿವಯೋಗ ಮಂದಿರದ ಹುಟ್ಟು, ಬೆಳವಣಿಗೆ, ಇದರ ಧ್ಯೇಯೋದ್ದೇಶಗಳೇನು, ಹಾಗೆ ಇಲ್ಲಿ ಯಾವ್ಯಾವ ಸ್ವಾಮೀಜಿಗಳಿರ್ತಾರೆ, ಇದು ಒಂದು ಆಧ್ಯಾತ್ಮಿಕ ಕೇಂದ್ರ. ಈ ಆಧ್ಯಾತ್ಮಿಕ ಕೇಂದ್ರದ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಶ್ರೀಗಳಿದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲು ನಮಸ್ಕಾರ. ಈ ಶಿವಯೋಗ ಮಂದಿರ ಅನ್ನುವಂಥದ್ದು ಒಂದು ಧಾರ್ಮಿಕತೆಯಲ್ಲಿ ನೆಲೆಯಾಗಿರುವಂತಹ ಒಂದು, ಅದರಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಒಟ್ಟುಗಳನ್ನು ನಿರ್ಮಾಣ ಮಾಡುವಂತಹ ಒಂದು ಕೇಂದ್ರ.
ಶರಣ ಶರಣ.
ಈ ಒಂದು ಕೇಂದ್ರದ ಬಗ್ಗೆ ತಿಳಿಸ್ಕೊಡೋದಾದ್ರೆ ಏನ್ ಹೇಳ್ತೀರಿ ಅಪ್ಪಾಜಿ?
ಶ್ರೀಮದ್ ವೀರಶೈವ ಶಿವಯೋಗ ಮಂದಿರವನ್ನ ಹತ್ತೊಂಬತ್ತು ನೂರ ಒಂಬತ್ತರಲ್ಲಿ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳು ಈ ಒಂದು ಸಂಸ್ಥೆಯನ್ನ ಸ್ಥಾಪನೆ ಮಾಡ್ತಾರೆ. ಹನ್ನೆರಡನೇ ಶತಮಾನದ ನಂತರ, ಅಂದ್ರೆ ಬಸವಣ್ಣನವರ ಕಾಲದ ನಂತರ, ಶಿವಶರಣರು ಮತ್ತು ಸ್ವಾಮಿ ಶಿವಯೋಗಿಗಳಿಗೆ ಒಂದು ಪಾರಂಪರಿಕವಾಗಿ ಹೇಗೆ ಜೀವನವನ್ನ ಮಾಡಬೇಕು ಮತ್ತು ಅನೇಕ ಮಠಗಳು ಕರ್ನಾಟಕದಲ್ಲಿ ಇದ್ದು ಆ ಕರ್ನಾಟಕದ ಮಠಗಳಿಗೆ ಸ್ವಾಮಿಗಳು ತಯಾರಾಗಲಿಕ್ಕೆ ಇಲ್ಲದೆ ಅಂತ ಆಗ್ಬಿಡ್ತು. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಕುಮಾರ ಮಹಾಸ್ವಾಮಿಗಳು ಅದನ್ನು ಮನಗಂಡು ಕುಮಾರ ಮಹಾಸ್ವಾಮಿಗಳು ಹಾನಗಲ್ಲ ಮಠಕ್ಕೆ ಸ್ವಾಮಿಗಳಾಗಿರ್ತಾರೆ. ಅವರು ತಮ್ಮ ಮಠವನ್ನ ತ್ಯಜಿಸಿ ಒಟುಗಳಿಗಾಗಿ, ಸಮಾಜದ ನಿರ್ಮಾಣಕ್ಕಾಗಿ ಸ್ವಾಮಿಗಳನ್ನ ತಯಾರು ಮಾಡಬೇಕು ಅನ್ನೋದು ಅವರ ಕಲ್ಪನೆಯಲ್ಲಿ ಬಂದಾಗ ಅವರು ತಮ್ಮ ಮಠವನ್ನ ತೊರೆದು ಸಂಚಾರವನ್ನ ಪ್ರಾರಂಭ ಮಾಡ್ತಾರೆ.
ಹ್ಮ್ ಹ್ಮ್
ಸಂಚಾರವನ್ನ ಪ್ರಾರಂಭ ಮಾಡಿ ಅವ್ರೇನ್ ಮಾಡ್ತಾರೆ, ಶಿವಯೋಗ ಮಂದಿರವನ್ನ ಕಟ್ಟಬೇಕು ಅಂತ ನಿರ್ಧಾರ ಮಾಡ್ತಾರೆ. ಯಾವಾಗ ನಿರ್ಧಾರ ಮಾಡ್ತಾರೆ ಅಂದ್ರೆ ಹತ್ತೊಂಬತ್ತು ನೂರ ನಾಲ್ಕರಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನ ನಿರ್ಮಾಣ ಮಾಡ್ತಾರೆ ಮೊದಲು.
ಹ್ಮ್ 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 ಹ್ಮ್
ಅಲ್ಲಿ ಆ ಮೀಟಿಂಗ್ ಅಲ್ಲಿ ಏನ್ ನಿರ್ಣಯ ತಗೊಳ್ತಾರೆ ಅಂದ್ರೆ ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡಬೇಕು ಅಂತ ನಿರ್ಣಯವನ್ನ ತಗೊಳ್ತಾರೆ. ನಾಲ್ಕು ಸಭೆಗಳು ಆಗ್ತಾವು ಪ್ರತಿ ವರ್ಷ. ಪ್ರತಿ ವರ್ಷ ನಾಲ್ಕು ಸಭೆಗಳಾದಂಥ ಸಂದರ್ಭದಲ್ಲಿ ಅಂತ ಒಂದು ಸಭೆಯಲ್ಲಿ ಬಾಗಲಕೋಟೆಯ ಟೇಕಿನ ಮಠದಲ್ಲಿ ಆದಂಥ ಒಂದು ಸಭೆಯಲ್ಲಿ ಶಿವಯೋಗ ಮಂದಿರ ಸ್ಥಾಪನೆಯನ್ನ ಮಾಡಬೇಕು ಅಂತ ಹೇಳಿ ನಿರ್ಣಯವನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಎಲ್ಲಿ ಮಾಡಬೇಕು ಅನ್ನೋದು ಪ್ರಶ್ನೆ ಬಂದಾಗ ವಿಜಯ ಮಹಂತ ಶಿವಯೋಗಿಗಳ ಒಂದು ಸಲಹೆಯನ್ನ ಪಡೆದುಕೊಳ್ತಾರೆ. ವಿಜಯ ಮಹಂತ ಶಿವಯೋಗಿಗಳ ಸಲಹೆಯನ್ನ ಪಡೆದುಕೊಂಡು ಅಲ್ಲಿ ಇರುವಂತಹ ಗೋಮಾತೆ ಇರ್ತದ ವಿಜಯ ಮಹಂತ ಶಿವಯೋಗಿಗಳ ಹತ್ರ, ಆ ಗೋಮಾತೆಯನ್ನ ಬಿಚ್ಚು ಇಲ್ಕಲ್ಲಿಂದ ಮಹಂತ ಸ್ವಾಮಿಗಳು ಬಿಡ್ತಾರ. ಆ ಒಂದು ಆಕಳು ಏನ್ ಮಾಡ್ತದ, ಮೇಯ್ತಾ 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 ಬಂದು ಶಿವಯೋಗ ಮಂದಿರದ ಕೊಟ್ಟೂರು ಸ್ವಾಮಿ ತಪಗೈದಂತ ಒಂದು ಗದ್ದಿಗೆ ಇದೆ, ಆ ಕೊಟ್ಟೂರು ಸ್ವಾಮಿ ಗದ್ದಿಗೆ ಹತ್ರ ಬಂದು ಮಲಗ್ತದ. ಆ ಮಲಗಿ ಅಲ್ಲಿ ಮಲಮೂತ್ರವನ್ನ ಮಾಡ್ತದ, ಸಗಣಿಯನ್ನ ಹಾಕಿ ಗೋಮೂತ್ರವನ್ನ ಹಾಕಿದಂತ ಸಂದರ್ಭದೊಳಗ ಇಲ್ಲಿ ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡಬೇಕು ಅಂತ ಹೇಳಿ ನಿರ್ಣಯವನ್ನ ತಗೊಳ್ತಾರ. ಶಿವಯೋಗ ಮಂದಿರದಲ್ಲಿ ಏನು ಕಾರ್ಯಚಟುವಟಿಕೆಗಳು ಮಾಡಬೇಕು ಅಂದ್ರೆ ಮೊದಲನೇದಾಗಿ ಮಠಗಳಿಗೆ ಸ್ವಾಮಿಗಳನ್ನ ತಯಾರು ಮಾಡುವಂಥದ್ದನ್ನ ಇಲ್ಲಿ ಮುಖ್ಯ ಕಾರಣವನ್ನಾಗಿ ಇಟ್ಕೊಂಡು, ನಂತರ ಗೋಶಾಲೆ, ಗೋಶಾಲೆಯಿಂದ ಬಂದಂತಹ ಗೋಮಯದಿಂದ ಭಸ್ಮವನ್ನ ತಯಾರು ಮಾಡುವಂಥದ್ದು, ಈ ಮೂರು ಏನಿದೆ ಮೂಲ ಉದ್ದೇಶಗಳು. ಈಗ ಆಗಿನಿಂದ ಈಗಿನವರೆಗೂ ಇದೇ ಉದ್ದೇಶಗಳಲ್ಲಿ ಈ ಒಂದು ಪರಂಪರೆ ನಡೀತಾ ಬರ್ತಾ ಇದೆ. ಇಲ್ಲಿಂದ ಕಲಿತಂಥ ಸ್ವಾಮಿಗಳು ಅನೇಕ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ತಮಿಳುನಾಡು ಈ ಭಾಗಗಳಿಗೆಲ್ಲ ದೊಡ್ಡ ದೊಡ್ಡ ಜಗದ್ಗುರುಗಳು ಮಹಾಸ್ವಾಮಿಗಳಾಗಿ ಇಲ್ಲಿಂದ ಹೊರಹೊಮ್ಮಿದ್ದಾರೆ. ಇಲ್ಲಿವರೆಗೂ ಸುಮಾರು ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಸ್ವಾಮಿಗಳು ಬೇರೆ ಬೇರೆ ಮಠಗಳಿಗೆ ಸ್ವಾಮಿಗಳಾಗಿ ಹೋಗಿದ್ದಾರೆ. ಮೊದಲು ಕುಮಾರ ಮಹಾಸ್ವಾಮಿಗಳು ಏನು ಹಾಕಿಕೊಟ್ಟಂಥ ಪದ್ಧತಿಗಳು, ಆಚರಣೆಗಳು, ವೀರಶೈವ ಲಿಂಗಾಯತ ಪರಂಪರೆಯ ಧರ್ಮದಲ್ಲಿ ಇರುವಂಥ ಎಲ್ಲ ಆಚರಣೆಗಳು ಏನಿದೆ ಅದರ ಮೂಲ ಧ್ಯೇಯೋದ್ದೇಶಗಳನ್ನು ಹಿಡಿದುಕೊಂಡೇ ಇಲ್ಲಿಯವರೆಗೂ ಈಗ ಆಗುವಂಥ ಪ್ರಸ್ತುತ ಒಟು ಸಾಧಕರು ಸಹ ಆಹಾರ ಆಹಾರ ಪದ್ಧತಿ ಇರೋದು, ವಸ್ತ್ರ ಪದ್ಧತಿ ಇರ್ಬೋದು, ಅವರ ನೀತಿ ಸಂಹಿತೆಗಳು ಇರ್ಬೋದು, ಅವೆಲ್ಲವುಗಳನ್ನು ಅನುಸರಿಸ್ತಾನೆ ಕುಮಾರ ಮಹಾಸ್ವಾಮಿಗಳು ಏನು ಬರೆದಿದ್ದಾರೆ ಅದೇ ರೀತಿಯಾಗಿ ಈಗಿನವರೆಗೂ ಸಹ ನಡೀತಾ ಬರ್ತಾ ಇದೆ. ಇನ್ನು ಇಲ್ಲಿ ಭಸ್ಮವನ್ನು ತಯಾರು ಮಾಡ್ತಾರೆ. ಇಲ್ಲಿ ಭಸ್ಮಕ್ಕೆ ಯಾಕೆ ಇಷ್ಟು ವಿಶೇಷ ಇರ್ತದ, ಮಹತ್ವ ಇರ್ತದ? ಇಲ್ಲಿ ಎರಡು ತರದ ಭಸ್ಮ ಇರ್ತದ, ಒಂದು ಕ್ರಿಯಾ ಭಸ್ಮ, ಒಂದು ಸಾದಾ ಭಸ್ಮ ಅಂತ ಹೇಳಿ. ಕ್ರಿಯಾ ಭಸ್ಮವನ್ನು ಸಾಮಾನ್ಯವಾಗಿ ಲಿಂಗಧಾರಣ ಆದಂಥ ಭಕ್ತರಿಗೆ ಮತ್ತು ಮಹಾಸ್ವಾಮಿಗಳಿಗೆ ಕೊಡುವಂಥದ್ದು ಇರ್ತದ. ಇನ್ನು ಸಾದಾ ಭಸ್ಮವನ್ನು ಸಾರ್ವಜನಿಕ ಭಕ್ತರಿಗೆ ಕೊಡ್ತೇವೆ. ಯಾಕೆ ಇಷ್ಟು ಪಾವಿತ್ರ್ಯತೆ ಈ ಭಸ್ಮಕ್ಕೆ ಬಂದಿದೆ ಅಂತ ಹೇಳಿದರೆ, ಇಲ್ಲಿ ಇರುವಂಥ ನಮ್ಮ ನಾಗನಾಥ ಕೊಳ್ಳದಿಂದ ಇರುವ ಇಲ್ಲಿವರೆಗೂ ಗುಡ್ಡದಲ್ಲಿ ಅನೇಕ ವನಸ್ಪತಿಯ ಗಿಡಗಳು ಇದೆ. ಆ ವನಸ್ಪತಿಯ ಗಿಡಗಳನ್ನು ನಮ್ಮ ಆಕಳುಗಳು ಸೇವನೆ ಮಾಡೋದ್ರಿಂದ ಅದ ಆ ಭಸ್ಮದಲ್ಲೇ ಔಷಧೀಯ ಗುಣವನ್ನು ಹೊಂದಿರ್ತದೆ. ಅಂತಹ ಔಷಧಿ ಗುಣವನ್ನು ಹೊಂದಿರುವಂಥ ಗೋಮಯದಿಂದನೇ ಇಲ್ಲಿ ಭಸ್ಮವನ್ನು ತಯಾರು ಮಾಡೋದ್ರಿಂದ ಅದು ಒಂದು ಔ ಸಿದ್ಧ ಔಷಧಿಯಾಗಿ ತಯಾರಾಗ್ತದೆ. ಆ ಕಾರಣಕ್ಕಾಗಿ ಆ ನಂಬಿಕೆಯಿಂದ ಜನರು ಇಲ್ಲಿಯ ಭಸ್ಮಕ್ಕೆ ಬೇಡಿಕೆ ಇರ್ತದೆ. ಇನ್ನು ಇವತ್ತಿನ ದಿನ ಮಹಾರಥೋತ್ಸವ, ಶಿವಯೋಗ ಮಂದಿರದ ರಥೋತ್ಸವ ಪ್ರತಿ ವರ್ಷ ಶಿವರಾತ್ರಿ ಜಾಗರಣೆ ಮಾರನೇ ದಿನ ಇರ್ತದೆ. ಅದೇ ನಿಯಮದಂತೆ ಅರವತ್ತೆಂಟು ಅಡಿ ಎತ್ತರದ ಮಹಾರಥವನ್ನ ಇವತ್ತು ಸಂಜೆ ಎಳಿತಾರೆ. ಈಗ ಪ್ರಸ್ತುತ ಈ ಒಂದು ಸಂಸ್ಥೆಗೆ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಜಗದ್ಗುರು ಮಹಾಸನ್ನಿಧಿಯವರು ಅಧ್ಯಕ್ಷರಾಗಿರ್ತಾರೆ. ಉಪಾಧ್ಯಕ್ಷರು ಹಾವೇರಿ ಹುಕ್ಕೇರಿ ಮಠದ ಸದಾಶಿವ ಮಹಾಸ್ವಾಮಿಗಳು ಸ ಉಪಾಧ್ಯಕ್ಷರಿರ್ತಾರೆ. ಇನ್ನು ಉಳಿದಂತೆ ಭಕ್ತರು ಮತ್ತು ಸ್ವಾಮೀಜಿಗಳು ಕಮಿಟಿಯ ಒಂದು ಸಂಸ್ಥೆ, ಒಂದು ಟ್ರಸ್ಟ್ ಅನ್ನ ನಡೆಸಿಕೊಂಡು ಹೋಗಿ ಈ ಒಂದು ಸಂಸ್ಥೆಯನ್ನ ಮುನ್ನಡೆಸ್ತಾ ಇದ್ದಾರೆ.
ಅಪ್ಪಾಜಿ, ಈಗ ಕುಮಾರೇಶ್ವರ ಸ್ವಾಮಿಗಳು ಈ ಮಠವನ್ನ ಸ್ಥಾಪನೆ ಮಾಡುವಂದಾಗ ಅಥವಾ ಈ ಒಂದು ಆ ಏನು ಉದ್ದೇಶ ಏನಾಗಿತ್ತು ಅಂತ ಮೊದಲು?
ಮೊದಲನೇ ಉದ್ದೇಶ ಅಂದ್ರೆ ಹನ್ನೆರಡನೇ ಶತಮಾನ ಆದ ನಂತರ ಬಸವಣ್ಣನವರು ಹೋದ ನಂತರ ಶರಣ ಪರಂಪರೆಗೆ ಮತ್ತು ಶಿವಯೋಗಿ ಪರಂಪರೆಗೆ ಮೂಲ ನೆಲೆ ಇಲ್ಲದಂತ ಆಗ್ಬಿಡುತ್ತೆ. ಯಾಕಂದ್ರೆ ಹನ್ನೆರಡನೇ ಶತಮಾನ ಆದ ನಂತರ ತೋಂಟದ ಹದಿನೇಳನೇ ಶತಮಾನ ಹದಿನೇಳು ಹದಿನಾರು ಹದಿನೇಳನೇ ಶತಮಾನದಲ್ಲಿ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಬರ್ತಾರೆ. ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಬಂದಂತ ಸಂದರ್ಭದಲ್ಲಿ ಅವರು ಸಂಚಾರವನ್ನ ಮಾಡಿ ವೀರಶೈವ ಲಿಂಗಾಯತ ಪರಂಪರೆಯನ್ನ ಕಟ್ಟಲಿಕ್ಕೆ ಬಹಳ ಪ್ರಯತ್ನವನ್ನ ಮಾಡ್ತಾರೆ. ತದಾದ ನಂತರ ಹದಿನೆಂಟನೇ ಶತಮಾನದಲ್ಲಿ ಷಣ್ಮುಖ ಶಿವಯೋಗಿಗಳು ಅಂತ ಬರ್ತಾರೆ. ಆ ಷಣ್ಮುಖ ಶಿವಯೋಗಿಗಳು ಅನೇಕ ವಚನಗಳನ್ನ ಬರೆದು ಜೇವರ್ಗಿಯ ಭಾಗದಲ್ಲಿ ಅವರು ಅನೇಕ ಶರಣರನ್ನು ಒಗ್ಗೂಡಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಇವೆಲ್ಲವುಗಳು ಸ್ವಲ್ಪ ಮಟ್ಟಿಗೆ ವೀರಶೈವ ಲಿಂಗಾಯತ ಪರಂಪರೆಗಳ ಮೇಲೆ ಏನಾಗ್ತಾ ಹೋಗ್ತದೆ ಅಂದ್ರೆ ಲಕ್ಷ ಕಡಿಮೆ ಆಗಿ ಮಠಗಳಿಗೆ ಸ್ವಾಮಿಗಳು ಇಲ್ಲದ ಐದು ಸಾವಿರ ಮಠಗಳು ಖಾಲಿ ಇದ್ದು ಅದಕ್ಕೆ ಸ್ವಾಮಿಗಳೇ ಇಲ್ಲದಂತೆ ಪರಿಸ್ಥಿತಿಗಳು ನಿರ್ಮಾಣ ಆಗ್ತದೆ. ಅಂತ ಸಂದರ್ಭದೊಳಗೆ ಏನಾಗ್ತದೆ, ಕುಮಾರ ಮಹಾಸ್ವಾಮಿಗಳು ಅದನ್ನ ಮನನಗೊಂಡು ಮಠಗಳಿಗೆ ಸ್ವಾಮಿಗಳನ್ನ ತಯಾರು ಮಾಡುವಂತ ಒಂದು ಕೇಂದ್ರವನ್ನ ಸ್ಥಾಪನೆ ಮಾಡಬೇಕು ಅಂತ ನಿರ್ಣಯವನ್ನ ತೆಗೆದುಕೊಳ್ತಾರೆ. ಆ ನಿರ್ಣಯದ ಪ್ರಕಾರವಾಗಿ ಮೂಲ ಉದ್ದೇಶವನ್ನ ಮಠಗಳನ್ನ ತೆಗೆದುಕೊಂಡು ಸಪ್ತ ಸಾಧಕರು ಅಂತ ಇದ್ದಾರೆ. ಆ ಸಪ್ತ ಸಾಧಕರು ಮೊದಲು ಏಳು ಜನ ಸಾಧಕರನ್ನ ಇಟ್ಕೊಂಡು ಅವರು ಈ ಒಂದು ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಆವಾಗಿನಿಂದ ಈಗಿನವರೆಗೂ ಒಟಗಳಿಗೆ, ಮಠಗಳಿಗೆ, ಮಠದ ವ್ಯವಹಾರಗಳು, ಮಠದಲ್ಲಿರುವಂತಹ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮಠದಲ್ಲಿ ನಡೆಯುವಂತಹ ಅನೇಕ ಭಕ್ತರ ಒಟ್ಟಿಗೆ ಒಡನಾಟ, ಈ ಎಲ್ಲವುಗಳ ಕುರಿತಾಗಿ ಏನ್ ಮಾಡ್ತಾರೆ ಅವರು ಇಲ್ಲಿ ಪಾಠವನ್ನ ಮಾಡುವಂಥದ್ದು, ತಿಳಿಸುವಂಥದ್ದನ್ನ ಮಾಡಿ ಅವರಿಗೆ ಸಂಸ್ಕೃತ ಪ್ರವಚನ, ಅವರಿಗೆ ಇಷ್ಟಲಿಂಗ ಪೂಜೆ, ಈ ಎಲ್ಲವುಗಳನ್ನ ಕಲಿಸಿಕೊಡುವಂಥದ್ದನ್ನ ಮಾಡ್ತಾರೆ.
ಅಂದ್ರೆ ಅಪ್ಪಾಜಿ, ಈಗ ಕುಮಾರಸ್ವಾಮಿಗಳು ಇದ್ದಾಗ ಅವರ ಒಡನಾಡಿಗಳು ಇದ್ರು, ಅವರು ಎಲ್ಲರೂ ಸೇರಿ ಒಂದು ಮಠವನ್ನ ಮಾಡಿದ್ರು.
ಹೌದು, ವಿಜಯ ಮಹಂತ ಸ್ವಾಮಿಗಳು ಮತ್ತೆ ಬಸವಲಿಂಗ ಸ್ವಾಮಿಗಳು ಅಂತ ಇದ್ರು, ಬ ನವಲಗುಂದದ ಬಸವಲಿಂಗ ಸ್ವಾಮಿಗಳು, ಇನ್ನೂ ಅನೇಕ ಸ್ವಾಮಿಗಳು ಮತ್ತು ಭಕ್ತ ವರ್ಗದವರು ಸೇರಿಕೊಂಡು ಈ ಒಂದು ನಿರ್ಣಯವನ್ನ ಮಾಡಿ ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡ್ತಾರೆ. ಶಿವಯೋಗ ಮಂದಿರಕ್ಕೆ ಸ್ಥಾಪನೆ ಮಾಡ್ಲಿಕ್ಕೆ ಅನೇಕ ಜನ ದಾನಿಗಳು ಮುಂದೆ ಬರ್ತಾರೆ.
ಇಲ್ಲಿ ಬರ್ರಿ. ಹಾಂ ಹಾಂ
ನಾ ಇಲ್ಲಿ ಒಂದು ಉದ್ಯಾನವನ ಕಾಣ್ತೀರಿ ನೀವು, ಇದು ನಲವತ್ತು ಬಾಡ ವೀರೇಶ್ವರ ಶರಣರ ಉದ್ಯಾನವನ ಅಂತ ಹೇಳ್ತೇವೆ.
ಹಾಂ ಹಾಂ ಅಪ್ಪಾಜಿ.
ಇಲ್ಲಿ ಇದು ಯಾಕೆ ನಲವತ್ತು ಬಾಡ ಶರಣರ ಉದ್ಯಾನವನ ಅಂತ ಹೇಳ್ತೇವೆ ಅಂದ್ರೆ, ಇಲ್ಲಿ ಅಜ್ಜವರು ಶಿವಯೋಗ ಮಂದಿರವನ್ನ ಕಟ್ಟುವಂತ ಸಂದರ್ಭದೊಳಗ ಅವರು ತಾವು ಜೋಳಿಗೆಯನ್ನ ಹಾಕಿ ಭಿಕ್ಷೆಯನ್ನ ಬೇಡಿ ಈ ಒಂದು ಸಂಸ್ಥೆಗೆ ದಾನವನ್ನ ಕೊಡ್ತಾರೆ ಆಗಿನ ಕಾಲಕ್ಕೆ, ಈ ಒಂದು ಸಂಸ್ಥೆಯನ್ನ ನಿರ್ಮಾಣ ಮಾಡ್ಲಿಕ್ಕಾಗಿ. ಹಾಗಾಗಿ ಅಜ್ಜವ್ರ ಜೊತೆಗೆ ನಿಂತಂತ ಅನೇಕ ಸ್ವಾಮಿಗಳು ಇದ್ದಾರೆ. ಹಾವೇರಿ ಶಿವಬಸವ ಸ್ವಾಮಿಗಳು ಇರ್ಬೋದು, ಇನ್ನು ನವಲಗುಂದ ಬಸವಲಿಂಗ ಸ್ವಾಮಿಗಳು ಇರ್ಬೋದು, ಇನ್ನೂ ಅನೇಕ ಸ್ವಾಮಿಗಳು ಅವರೊಟ್ಟಿಗೆ ಕೈ ಜೋಡಿಸಿ ಈ ಸಂಸ್ಥೆಯನ್ನ ಕಟ್ಟಲಿಕ್ಕೆ ಶ್ರಮ ಪಡ್ತಾರೆ. ಇನ್ನು ಲಿಂಗರಾಜ್ ದೇಸಾಯಿ ಅವರು, ಇವರೆಲ್ಲ ಅನೇಕ ಹೊರಗಿನ ಭಕ್ತರು ಸಹ ಅಜ್ಜವರಿಗೆ ಸಹಾಯವನ್ನ ಮಾಡಿ ಈ ಒಂದು ಮಂದಿರವನ್ನ ಸ್ಥಾಪನೆ ಮಾಡ್ತಾರೆ.
ಓಕೆ, ಅಂದ್ರೆ ಅಪ್ಪಾಜಿ, ಈಗ ಈ ಒಟ್ಟುಗಳನ್ನ ಸಂರಕ್ಷಣೆ ಮಾಡುವಂಥದ್ದು ಅಥವಾ ಮಠಗಳಿಗೆ ಕೊಡುವಂಥದ್ದು ಈ ಪ್ರಕ್ರಿಯೆ ಆರಂಭವಾಗಿತ್ತು, ಆ ಆ ಪ್ರಕ್ರಿಯೆ ಬಗ್ಗೆ ಹೇಳೋದಾದ್ರೆ?
ಈಗ ಇಲ್ಲಿ ಎರಡು ರೀತಿಯ ಮರಿಗಳನ್ನ ತಗೊಳ್ಕೊಳ್ತೀವಿ. ಒಂದು ಆಲ್ರೆಡಿ ಅವರಿಗೆ ಹೊರಗಡೆ ಮಠಗಳು ಇರ್ತದೆ, ಮಠಗಳು ಇದ್ದು ಅವರ ಹಿರಿಯ ಸ್ವಾಮಿಗಳು ತಾವು ಕಿರಿಯ ಸ್ವಾಮಿಗಳನ್ನ ಆಯ್ಕೆ ಮಾಡಿ ಇಲ್ಲಿ ನಮ್ಮಲ್ಲಿ ಕಳಿಸ್ಕೊಡ್ತಾರೆ. ತದಾದ ನಂತರ ಏನ್ ಮಾಡ್ತಾರೆ, ಇನ್ನೂ ಕೆಲವಷ್ಟು ಮಂದಿರ ಮರಿ ಅಂತ ಅಂದ್ರೆ ತಂದೆ ತಾಯಿಗಳು ಸ್ವ ಇಚ್ಛೆಯಿಂದ ತಮ್ಮ ಮಗನನ್ನ ಇಲ್ಲಿಗೆ ತಂದು ಬಿಡ್ತಾರೆ. ಆ ಮಗುವಿನ ಶಿಕ್ಷಣ, ಆ ಮಗುವಿಗೆ ಬೇಕಾದಂತ ಎಲ್ಲಾ ವ್ಯವಸ್ಥೆಯನ್ನ ಮಂದಿರವೇ ನೋಡ್ಕೊಳ್ತದ, ಸಂಸ್ಥೆಯೇ ನೋಡ್ಕೊಳ್ತದ.
ಈ ಕಡೆ ಬರ್ರಿ, ಈ ಕಡೆ. ಹಾಂ ಹಾಂ
ಈ ಸಂಸ್ಥೆಯಿಂದ ಆ ಮಕ್ಕಳಿಗೆ ಶಿಕ್ಷಣ, ಆಹಾರ, ಅವ್ರಿಗೆ ವಸತಿ ಎಲ್ಲ ವ್ಯವಸ್ಥೆಯನ್ನ ಮಾಡ್ತೇವೆ. ಮಾಡಿ ಆ ಮಕ್ಕಳಿಗೆ ಸಂಪೂರ್ಣವಾಗಿ ಅವರು ಎಲ್ಲಿ ತನಕ ಅಧ್ಯಯನವನ್ನ ಮಾಡ್ಲಿಕ್ಕೆ ಆಗ್ತದೋ, ಅವ್ರ ಇಂಟ್ರೆಸ್ಟ್ ಯಾವ್ದ್ರಲ್ಲಿ ಇರ್ತದೆ ಅಂತ ನೋಡ್ತೀವಿ. ಕೆಲವಿಷ್ಟು ಜನ ಆ, ಸಾಹಿತ್ಯದಲ್ಲಿ ಮುಂದಿರ್ತಾರೆ, ಕೆಲವಿಷ್ಟು ಜನ ಸಂಗೀತದಲ್ಲಿ ಮುಂದಿರ್ತಾರೆ, ಕೆಲವಿಷ್ಟು ಜನ ಪೂಜಾ ನಿಷ್ಠೆಯಲ್ಲಿ ಮುಂದಿರ್ತಾರೆ, ಕೆಲವಿಷ್ಟು ಜನ ಅನುಷ್ಠಾನಗಳನ್ನು ಮಾಡ್ತಾರೆ.
ಓಕೆ
ಅವರ ಏನು ಅವರ ಒಂದು ಆಸಕ್ತಿಗೆ ತಕ್ಕಂತೆ ನಾವು ಶಿಕ್ಷಣವನ್ನು ಅವರಿಗೆ ಕೊಡಿಸ್ಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಅಂತ ಶಿಕ್ಷಣವನ್ನು ಅವರು ಪಡೆದುಕೊಂಡು ಕೆಲವಿಷ್ಟು ಜನನ್ನ ಈಗ ತಮ್ಮ ತಮ್ಮ ಮಠಗಳಿಂದ ಬಿಟ್ಟಂತ ಸ್ವಾಮಿಗಳು ತಮ್ಮ ಮಠಗಳಿಗೆ ಕರೆದುಕೊಂಡು ಹೋಗ್ತಾರೆ. ಇನ್ನು ಕೆಲವಿಷ್ಟು ನಾವು ಮಂದಿರ ಮರಿ ಅಂತ ಏನ್ ತಗೊಂಡಿರ್ತೀವಿ, ಅವರೆಲ್ಲ ಏನ್ ಮಾಡ್ತಾರೆ, ಮುಂದೆ ಬೇರೆ ಬೇರೆ ಯಾವ ಭಾಗದಲ್ಲಿ ಆದ್ರೂ ಮಠಗಳು ಖಾಲಿ ಇದ್ರೆ, ದೊಡ್ಡ ಸ್ವಾಮಿಗಳು ಲಿಂಗೈಕ್ಯರಾದ್ರೆ ಇಲ್ಲಿಗೆ ಸಾರ್ವಜನಿಕರು ಅವ್ರ ಕಮಿಟಿ ಇದ್ರೆ, ಮಠದ ಕಮಿಟಿ ಇದ್ರೆ ಆ ಕಮಿಟಿಯವರು ಮತ್ತು ಸಾರ್ವಜನಿಕ ಆ ಊರಿನ ಸಾರ್ವಜನಿಕರು ಬಂದು ಮಠದ ಪರವಾಗಿ ಕೇಳಿದಾಗ ಏನ್ ಮಾಡ್ತೇವೆ, ಮ- ಒಟುವನ್ನ ತೋರಿಸ್ತೇವೆ. ಇಲ್ಲಿ ಸೆಲೆಕ್ಷನ್ ಮಾಡ್ತಾರೆ ಅವರು ಬಂದು ಅವ್ರ ಮುಂದೆ ನಮ್ಮ ಒಟುಗಳನ್ನ ನಿಲ್ಲಿಸ್ತೀವಿ. ಅವರು ಕೆಲವಿಷ್ಟು ವಿದ್ವಾನ್ರನ್ನ ಕರ್ಕೊಂಡು ಬಂದಿರ್ತಾರ, ಅವರು ಅವರನ್ನ ಪ್ರಶ್ನೆ ಮಾಡಿ ಈ ಮ ಈ ಒಟುವನ್ನ ನಾವು ತಗೊಳ್ಬೋದಾ, ನಮ್ಮ ಮಠಕ್ಕೆ ಇವರು ಸೂಟ್ ಆಗ್ತಾರ ಅನ್ನೋದನ್ನ ವಿಚಾರ ಮಾಡ್ತಾರ. ವಿಚಾರ ಮಾಡಿ ಈ ಮಂದಿರದಿಂದ ಅವ್ರದ್ದು ನಿಯಮಬದ್ಧವಾಗಿ ಏನು ಪತ್ರಗಳನ್ನ ಮಾಡಬೇಕಿರುತ್ತ ಅವುಗಳನ್ನ ಮಾಡಿ ಅವರು ಇಲ್ಲಿಂದ ಕರ್ಕೊಂಡು ಹೋಗಿ ಮಠಗಳಿಗೆ ಸ್ವಾಮಿಗಳನ್ನಾಗಿ ಮಾಡುವಂಥದ್ದು ಇರ್ತದೆ.
ಓಕೆ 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 ಅಂದರೆ ಒಂಥರ ಈಗ ಕ್ಯಾಂಪಸ್ ಇಂಟರ್ವ್ಯೂ ಮಾಡ್ತೀವಲ್ಲ, ಆ ಥರ ಆ ಥರ ಪ್ರಕ್ರಿಯೆ ನಡೆಯುತ್ತೆ ಅಂತ.
ಹಾ, ಆ ಥರ ಇರ್ತದ, ಆ ಥರ ಇರ್ತದೆ.
ಹಾಂ ಹಾಂ ಹಾಂ
ಆ ಊರಿನ ಸದ್ಭಕ್ತರು ಮತ್ತೆ ಆ ಊರಿನ ಹಿರಿಯರು ಏನಿರ್ತಾರ, ಆ ಮಠಕ್ಕೆ ಸಂಬಂಧಪಟ್ಟವರು ಬಂದು ಇಲ್ಲಿ ನೋಡಿ ಅವರನ್ನ ಸೆಲೆಕ್ಷನ್ ಮಾಡಿ ಅವರನ್ನ ಇಂಟರ್ವ್ಯೂ ಮಾಡ್ತಾರೆ.
ಓಕೆ
ಮಾಡಿ ಅವರಿಗೆ ಬೇಕು ಅನ್ನಿಸ್ತು ಅಂದ್ರೆ ಅವರು ಅವರ ಹೆಸರಲ್ಲೇ ವಿಲ್ ಮಾಡುವುದಾಗಿರ್ಲಿ, ಪತ್ರಗಳನ್ನ ಮಾಡುವುದು, ಉತ್ತರಾಧಿಕಾರಿ ಪತ್ರ ಅಂತ ಮಾಡ್ತಾರೆ ಮೊದಲು. ಉತ್ತರಾಧಿಕಾರಿ ಪತ್ರವನ್ನ ಮಾಡಿ ಆ ನಂತರ ಅವ್ರನ್ನ ಮಠಗಳಿಗೆ ಕಳಿಸಿಕೊಡುವಂಥದ್ದು ಇರ್ತದೆ. ಯಾಕಂದ್ರೆ ಒಂದು ಒಟು ಇಲ್ಲಿ ಬಂದ ಮೇಲೆ ಅವರು ಒಂದು ಹನ್ನೆರಡು ವರ್ಷ, ಹನ್ನೆರಡು ಹನ್ನೆರಡನೇ ವಯಸ್ಸಕ್ಕೆ ಇಲ್ಲಿಗೆ ಬಂದ್ರೆ ಅಂದ್ರೆ ಅಲ್ಲಿಂದ ಹನ್ನೆರಡು ವರ್ಷ ಇಲ್ಲಿ ಅಧ್ಯಯನವನ್ನು ಮಾಡ್ತಾರೆ.
ಓಕೆ.
ಅದನ್ನ ಆಗುವವರೆಗೂ ತೋರ್ಸಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಅಧ್ಯಯನ ಸಂಪೂರ್ಣ ಆಗಿದೆ ಅಂದಾಗ ನಾವು ಮಠಗಳಿಗೆ ಸ್ವಾಮಿಗಳನ್ನಾಗಿ ಕೊಡ್ಲಿಕ್ಕೆ ಮುಂದುವರ್ಸಿರ್ತೀವಿ.
ಅಂದ್ರೆ ಅಪ್ಪಾಜಿ ಹನ್ನೆರಡೇ ವರ್ಷದಿಂದ ಹಿಡ್ಕೊಂಡು ಮುಂದೆ ಹನ್ನೆರಡನೇ ವರ್ಷ, ಮುಂದೆ ಹನ್ನೆರಡು ವರ್ಷಗಳ ಕಾಲ.
ಹ್ಮ್ ಹ್ಮ್
ಅಂದ್ರೆ ಈಗ ಹೆಚ್ಚಿನ ಶಿಕ್ಷಣ ಕಲಿಬೇಕು ಅಂತ ಹೆಂಗಂತಂದ್ರೆ
ಹೆಚ್ಚಿನ ಶಿಕ್ಷಣ ಕಡಿಬೇಕು ಅಂದ್ರೆ ಇಲ್ಲಿಂದ ನಮ್ದು ಇಲ್ಲಿ ಪಿ ಯು ಸಿ ವರೆಗೂ ಇದೆ.
ಹಾಂ
ಇದ್ರ ನಂತರ ಅವರು ಹೈಯರ್ ಎಜುಕೇಶನ್ಗೆ ಹೋಗ್ತೀವಿ ಅಂದ್ರೆ ನಮ್ಮ ಸಂಸ್ಥೆಯಿಂದಾನೇ ಅವ್ರನ್ನ ಸುತ್ತೂರು ಮಠಕ್ಕಾಗಿರ್ಬೋದು, ಕಾಶಿ ಆಗಿರ್ಬೋದು, ಹರಿದ್ವಾರ ಆಗಿರ್ಬೋದು, ಋಷಿಕೇಶ ಆಗಿರ್ಬೋದು, ಅವ್ರಿಗೆ ಏನು ಆಸಕ್ತಿ ಇದೆ, ಏನ್ ಕಲಿತಾರ, ಅದಕ್ಕೆ ಎಲ್ಲಿ ಸೂಟ್ ಆಗುತ್ತೆ ಅನ್ನೋದನ್ನ ನೋಡ್ಕೊಂಡು ಅವ್ರನ್ನ ಬೇರೆ ಬೇರೆ ಭಾಗಗಳಿಗೆ ನಾವು ಕಳಿಸ್ಕೊಡ್ತೇವೆ.
ಓಕೆ ಓಕೆ.
ಕಳಿಸ್ಕೊಟ್ಟು ಅವ್ರನ್ನ ಅಧ್ಯಯನವನ್ನ ಮಾಡಿಸಿ ಮತ್ತೆ ಶಿವ ಮಂದಿರಕ್ಕೆ ವಾಪಸ್ ಬರ್ತಾರೆ. ಅಲ್ಲಿಂದ ಬಂದ ನಂತರ ಅವ್ರನ್ನ ಬೇರೆ ಯಾವ್ದಾದ್ರು ಮಠಕ್ಕೆ ಮಾಡುವಂಥದ್ದನ್ನ ನೋಡ್ತೇವೆ. ಯಾಕಂದ್ರೆ ಈಗಿನ ಕಾಲದಲ್ಲಿ ಸನ್ಯಾಸಿಗಳಾಗೋದು ಕಡಿಮೆ ಆಗಿರೋದ್ರಿಂದ ಅನೇಕ ಮಠಗಳಲ್ಲಿ ಸ್ವಾಮಿಗಳೇ ಇಲ್ಲ.
ಹೌದಪ್ಪಾಜಿ. ಹ್ಮ್
ನಮಗೆ ಸ್ವಾಮಿಗಳ ಬೇಡಿಕೆ ಇದೆ ಈಗ, ಆದ್ರೆ ಮಠಗಳಿಗೆ ನಾವು ಸ್ವಾಮಿಗಳನ್ನ ಕೊಡಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ವಯಸ್ಸಿನ ಪ್ರಮಾಣ ಕಡಿಮೆ ಇರುವಂತವ್ರ ಮೇಲೆ ಜವಾಬ್ದಾರಿಯನ್ನ ಹಾಕೋದ್ರಿಂದ ಕಷ್ಟ ಆಗ್ತದ.
ಎಸ್.
ಸ್ವಾಮಿಗಳಿಗೆ ಸ್ವಲ್ಪ ಶಿಕ್ಷಣದಿಂದ ಆಗಿರ್ಬೋದು, ವ್ಯಾವಹಾರಿಕವಾಗಿ ಆಗಿರ್ಬೋದು, ಜ್ಞಾನ ಬಂದಾಗ ಮಾತ್ರ ಒಂದು ಮಠವನ್ನ, ಸದ್ಭಕ್ತರನ್ನ ನಿರ್ವಹಣೆ ಮಾಡುವಂತ ಶಕ್ತಿ ಬರ್ತದ.
ಹೌದು.
ಅದನ್ನೆಲ್ಲ ನೋಡ್ಕೊಂಡು ನಾವು ಮರಿಗಳನ್ನ ಕೊಡ್ತೇವೆ.
ಹ್ಮ್ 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 ಈಗ ಕುಮಾರಸ್ವಾಮಿಗಳ ಒಂದು ಲಿಂಗೈಕ್ಯ ಆಗಿರುವಂತಹ ಸ್ಥಳ ಯಾವುದು?
ಕುಮಾರಸ್ವಾಮಿಗಳು ಇದೇ ಬಾ ಸ್ಥಳದಲ್ಲಿ ಲಿಂಗಾಯತರಾಗಿದ್ದು, ಅವ್ರದ್ದು ಸಮಾಧಿ, ಚೈತನ್ಯ ಸಮಾಧಿ ಇಲ್ಲೇ ಇರುವಂತದ್ದು ಶಿವಯೋಗ ಮಂದಿರ.
ಲಿಂಗೈಕ್ಯ ಆಗಿರುವಂಥದ್ದು
ಅವರು ಹಾನಗಲ್ ಮಠದ ಸ್ವಾಮಿಗಳಾದ್ರೂ ಹಾನಗಲ್ಲಲ್ಲಿ ಅವರು ಇರ್ಲಿಲ್ಲ.
ಇರಲಿಲ್ಲ. ಓಕೆ.
ಮಠವನ್ನ ತ್ಯಜಿಸಿ ಅವರು ಇಲ್ಲೇ ಉಳಿದುಕೊಂಡು ಶಿವಯೋಗ ಮಂದಿರವನ್ನು ಕಟ್ಟಿ ಶಿವಯೋಗ ಮಂದಿರದಲ್ಲಿಯೇ ಲಿಂಗೈಕ್ಯರಾಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಶಿವಯೋಗ ಮಂದಿರಕ್ಕಾಗಿಯೇ ದುಡಿದು ಜೀವನವನ್ನ ಮಾಡ್ತಾರೆ ಅವರು.
ಇನ್ನು
ತದಾದ ನಂತರ ಅವ್ರ ನಂತರ ಅವರ ಶಿಷ್ಯರಾದಂತಹ ಸದಾಶಿವ ಮಹಾಸ್ವಾಮಿಗಳು ಅಂತ ಇದ್ದಾರೆ. ಕುಮಾರಸ್ವಾಮಿಗಳು ಲಿಂಗಾಯಕರಾದ ನಂತರ ನಲವತ್ತು ವರ್ಷ ಈ ಸಂಸ್ಥೆಯನ್ನ ಮುನ್ನಡೆಸ್ಕೊಂಡು ಹೋಗ್ತಾರೆ.
ಓಹೋ. ಹ್ಮ್
ನಲವತ್ತು ವರ್ಷ ಅವರು ಸಂಚಾಲಕರಾಗಿ ಇದ್ದು ಈ ಸಂಸ್ಥೆಯನ್ನ ಒಟ್ಟು ಸಾಧಕರಿಗೆ ಪಾಠ ಮಾಡುವಂಥದ್ದು ಅದೆಲ್ಲದನ್ನು ಮಾಡಿ ಅವರು ನಿರ್ವಹಣೆ ಮಾಡಿಕೊಂಡು ನಲವತ್ತು ವರ್ಷ ಇಲ್ಲಿ ಸೇವೆ ಮಾಡ್ತಾರೆ.
ಹ್ಮ್ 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 ಅಪ್ಪಾಜಿ, ಇನ್ನು ಒಟುಗಳಿಗೆ ಶಿಕ್ಷಣ ಕೊಡುವಂಥವ್ರು ಕೊಡುವ ಕೊಡುವಂಥವ್ರು ಅವರ ಅರ್ಹತೆಗಳೇನಿರ್ತವೆ ಅಥವಾ ಅವರು ಯಾವ ಥರ ಅವ್ರದ್ದು ಹೇ ಹೆಂಗಿರುತ್ತೆ ಅಂತ?
ಮೊದಲು ತೆಗೆದುಕೊಳ್ಳುವಾಗ ಶಿಕ್ಷಣದಿಂದ ವಂಚಿತವಾದ ಮಕ್ಕಳು ಇರ್ತವೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ, ಶಿಕ್ಷಣ ಈಗ ಹೈಯರ್ ಸಿಕ್ಸ್, ನಾವು ಫಿಫ್ತ್ ಸಿಕ್ಸ್ತ್ ಓದುವಂತ ಮುಗಿದಂಥ ಮಕ್ಕಳನ್ನ ನಾವು ತಗೊಳ್ತೀವಿ.
ಹೋಗ್ಬರ್ರಿ, ಹಿಂಗೆ ಹೋಗ್ಬರ್ರಿ. ಹ್ಞೂ ರೀ, ಹ್ಞೂ.
ತೆಗೆದುಕೊಳ್ಳುವಾಗ ಸಾಮಾನ್ಯವಾಗಿ ಒಂದು ಪರೀಕ್ಷೆಯನ್ನ ಮಾಡ್ತೀವಿ ಅವರಿಗೆ. ಅವರ ಅಕ್ಷರಾಭ್ಯಾಸ, ಅವರ ಜ್ಞಾನ ಹೇಗಿದೆ ಅನ್ನೋದನ್ನ ಸ್ವಲ್ಪ ಮಟ್ಟಿಗೆ ನಾವು ತಿಳಿದುಕೊಳ್ತೇವೆ. ತಿಳಿದುಕೊಂಡು ಆ ಮಕ್ಕಳನ್ನ ತಗೊಳ್ತೇವೆ. ತೆಗೆದುಕೊಂಡು ಅವರಿಗೆ ಕರ್ನಾಟಕದ ಸ್ಟೇಟ್ ಸಿಲೆಬಸ್ ಏನಿದೆ ಆ ಸಿಲೆಬಸ್ಸಿನ ಜೊತೆಗೆ ಮಂದಿರದ್ದೇ ಆದಂಥ ಒಂದು ಸಿಲೆಬಸ್ ಇದೆ, ಅದನ್ನ ನಾವು ಎರಡನ್ನೂ ಸಹ ಪ್ರತ್ಯೇಕವಾಗಿ ಅವರಿಗೆ ಶಿಕ್ಷಕರನ್ನ ಇಟ್ಟು ಮತ್ತೆ ಹಿರಿಯ ಸ್ವಾಮಿಗಳು ಇಲ್ಲಿ ಉಳಿದುಕೊಂಡು ಅವರಿಗೆ ಸಂಸ್ಕೃತ ಅವನ್ನೆಲ್ಲವನ್ನು ಕಲಿಸಿಕೊಟ್ಟು ಅವ್ರನ್ನ ಪ್ರಿಪೇರ್ ಮಾಡುವಂಥದ್ದನ್ನು ಮಾಡ್ತೇವೆ ಪ್ರತಿ ವರ್ಷ.
ಓಕೆ ಓಕೆ. ಅಂದ್ರೆ ಈ ಪ್ರಕ್ರಿಯೆಗಳೆಲ್ಲ ಕಷ್ಟ ಇರ್ತಾವ ಹೇಗೆ ಅಂತ?
ಆಗ್ತದೆ, ಯಾಕಂದ್ರೆ ಚಿಕ್ಕ ಮಕ್ಕಳು ಬಂದಿರ್ತಾರೆ ಇಲ್ಲಿ, ಅವ್ರಿಗೆ ಮೊದಲು ಮೊದಲು ಕಷ್ಟ ಅನ್ಸುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ
ಯಾಕಂದ್ರೆ ಅವರ ಆಹಾರ ಪದ್ಧತಿ, ಅವರ ಸಮಯದ ಪದ್ಧತಿ ಇವೆಲ್ಲ ಬದಲಾವಣೆ ಆಗ್ತಾರೆ. ಅವರು ಸೇವಿಸುವಂತ ಆಹಾರ ಸಾತ್ವಿಕ ಆಹಾರ ಇರ್ತದ.
ಹ್ಞೂ ಹೌದು.
ಅವ್ರಿಗೆ ಯಾವುದೇ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನಕಾಯಿ ಈ ತರ ಯಾವುದೇ ಆಹಾರದಲ್ಲಿ ಏನೂ ಇರಂಗಿಲ್ಲ.
ಹ್ಞೂ
ಆ ಸಾತ್ವಿಕವಾದಂಥ ಆಹಾರ ಮಾತ್ರ ಅವರು ತೆಗೆದುಕೊಳ್ತಾರೆ.
ಹ್ಞೂ
ಅಂತ ಸಂದರ್ಭದಲ್ಲಿ ಅವರಿಗೆ ಸ್ವಲ್ಪ ಕಷ್ಟ ಅನಿಸ್ತದ ಪ್ರಾರಂಭದಲ್ಲಿ.
ಓಕೆ ಓಕೆ. ಹ್ಞೂ
ತದನಂತರ ಯೋಗ ಸಾಧನೆ ಮತ್ತು ಲಿಂಗ ದೀಕ್ಷೆ ಆಗಿ ಅವರಿಗೆ ಯೋಗ ಸಾಧನೆಯಲ್ಲಿ ಬಿದ್ದರು ಅಂದಾಗ ಅವರಿಗೆ ಆ ಈ ಹೊರಗಿನ ಪ್ರಪಂಚ, ಈಗಿನ ಟೆಕ್ನಾಲಜಿಗಳನ್ನ ಉಪಯೋಗಿಸ್ಲಿಕ್ಕೆ ನಾವು ಕಂಪ್ಯೂಟರ್ ಎಜುಕೇಶನ್ ಅನ್ನು ಕೊಡ್ತೀವಿ, ಆದ್ರೆ ಮೊಬೈಲ್ ಅನ್ನ ಬಳಸ್ಲಿಕ್ಕೆ ಅವಕಾಶ ಕೊಟ್ಟಲ್ಲ.
ಹ್ಞೂ ಅಲ್ಲ ಮಾಡಲ್ಲ. ಹ್ಞೂ
ಅವರಿಗೆ ಫೋನ್ ಸಂಪರ್ಕ ಇರಲ್ಲ, ಸಾರ್ವಜನಿಕರ ಪದೇ ಪದೇ ಭೇಟಿ ಇರಲ್ಲ.
ಎಸ್ ಎಸ್ ಎಸ್.
ಇವೆಲ್ಲವುಗಳಿಂದ ದೂರ ಆದಾಗ ಅವರು ಮನಸ್ಸು ಸದೃಢವಾಗಿ ಏಕಾಗ್ರವಾಗಿ ಬೆಳೀತಾ ಬಂದ್ಬಿಡುತ್ತೆ, ಗಟ್ಟಿ ಹಾಕಿಬಿಡ್ತಾರೆ ಅವರೆಲ್ಲ.
ಹ್ಞೂ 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 ಹ್ಞೂ
ಇದು ರೇವಣ ಸಿದ್ದೇಶ್ವರ ಗ್ರಂಥಾಲಯ ಅಂತ ಹೇಳಿ.
ಹ್ಞೂ ರೀ. ಹ್ಞೂ
ಇಲ್ಲಿ ಕುಮಾರ ಮಹಾಸ್ವಾಮಿಗಳು ಏನ್ ಮಾಡ್ತಾರೆ, ಹಳ್ಳಿಗಳಿಗೆ ಹೋಗಿ ಭಿಕ್ಷೆಯನ್ನ ಬೇಡುವಂತ ಸಂದರ್ಭದಲ್ಲಿ ಹಣವನ್ನ, ಧಾನ್ಯವನ್ನ ಅವರು ಭಿಕ್ಷೆಯನ್ನ ಬೇಡಲಿಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಬ್ರಿಟಿಷರ ಕಾಲದಲ್ಲಿ ಮತ್ತು ಈ ಮೊಘಲರ ಕಾಲದಲ್ಲಿ ಏನ್ ಮಾಡಿದ್ರು, ಗ್ರಂಥಗಳನ್ನ, ತಾಳೆಗರಿಯ ಗ್ರಂಥಗಳನ್ನ ಗೋಡೆಗಳಲ್ಲಿ ಇಟ್ಟು, ಜಗಲಿಗಳಲ್ಲಿ ಇಟ್ಟು ಜನ ಮುಚ್ಚಿ ಹಾಕಿಬಿಟ್ಟಿದ್ರು.
ಹ್ಞೂ ಹ್ಞೂ ಮುಚ್ಚಿ ಹಾಕ್ಬಿಟ್ರು. ಹೌದು. ಹ್ಞೂ ಹ್ಞೂ ಹ್ಞೂ
ಅವುಗಳನ್ನ ಜನರಿಗೆ ಮನವರಿಕೆಯನ್ನ ಮಾಡಿ ವಚನಶಾಸ್ತ್ರವನ್ನ ಉಳಿಸಬೇಕು, ಗ್ರಂಥಗಳನ್ನ ಉಳಿಸಬೇಕು ಅಂತ ಹೇಳಿ ಎಂಟು ನೂರು ವರ್ಷಗಳ ಹಿಂದಿನ ಗ್ರ ಹಳೆಯ ತಾಳೆಗರಿಯ ಗ್ರಂಥಗಳು ನಮ್ಮಲ್ಲಿವೆ.
ಹ್ಞೂ ಹ್ಞೂ
ಅವೆಲ್ಲ ಗ್ರಂಥಗಳನ್ನ ಅಜ್ಜರು ಜೋಳಿಗೆಗೆ ಹಾಕಿಸ್ಕೊಂಡು ಬಂದು ಇಲ್ಲಿ ಗ್ರಂಥಾಲಯವನ್ನು ನಿರ್ಮಾಣ ಮಾಡ್ತಾರೆ.
ಹ್ಞೂ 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 ಅಂದ್ರೆ ಈಗ ಸಾಮಾನ್ಯ ಜನರಿಗೂ ಅವಕಾಶ ಇರುತ್ತೆ ಅವ್ನು ನೋಡೋಕ್ಕೆ ಹೆಂಗಂತ?
ವಿಶೇಷವಾಗಿ ಅಧ್ಯಯನ ಮಾಡ್ತೀವಿ ಅಂದವರಿಗೆ ಮಾತ್ರ ನಾವು ಅವಕಾಶಗಳನ್ನು ಕೊಡ್ತಾ ಇದ್ದೀವಿ.
ಹಾಂ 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 ರೀ ಹಾಂ ಹಾಂ.
ಅದನ್ನು ಹೊರತಾಗಿ ನಾವೇನ್ ಮಾಡ್ತಾ ಇದ್ದೀವಿ, ಸಾರ್ವಜನಿಕರಿಗೆ ಪದೇ ಪದೇ ಗ್ರಂಥಾಲಯಕ್ಕೆ, ಯಾಕಂದ್ರೆ ಮರಿದೇವರ ಅಧ್ಯಯನಕ್ಕಾಗಿಯೇ ನಾವು ಮೀಸಲಿಟ್ಟಿರೋದ್ರಿಂದ ಸಾರ್ವಜನಿಕರಿಗೆ ಅದನ್ನ ನಿರ್ಬಂಧ ಇದೆ.
ಹ್ಞೂ ಹ್ಞೂ ಓಕೆ
ಇಲ್ಲ ನಾವು ವಚನಶಾಸ್ತ್ರದ ಬಗ್ಗೆ ಆಗಿರ್ಬೋದು, ಇಲ್ಲ ಶಿವಯೋಗ ಮಂದಿರ ಬಗ್ಗೆ, ಇಲ್ಲ ಶರಣ ಸಾಹಿತ್ಯದ ಬಗ್ಗೆ ನಾವು ವಿಶೇಷವಾಗಿ ನಾವು ಅಧ್ಯಯನವನ್ನು ಮಾಡ್ತೀವಿ ಅಂದಾಗ ಮುಕ್ತವಾಗಿ ಅವಕಾಶ ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ.
ಶಾಲಾ ಶಿಕ್ಷ ಸ್ಟೂಡೆಂಟ್ಸ್ ಇರ್ಬೋದು, ಇನ್ನು ಪಿ ಎಚ್ ಡಿ ಮಾಡುವಂಥ ಸ್ಟೂಡೆಂಟ್ಸ್ ಇರ್ಬೋದು, ಇಂಥವ್ರಿಗೆಲ್ಲ ನಾವು ಗ್ರಂಥಾಲಯವನ್ನು ಅವಕಾಶ ಮಾಡಿಕೊಡ್ತೇವೆ. ಕುಮಾರ ಮಹಾಸ್ವಾಮಿಗಳು ಲಿಂಗಾಯತರಾಗ್ತಾರೆ.
ಹ್ಞೂ ಹ್ಞೂ
ಲಿಂಗಾಯತರ ಆದ ಮೇಲೆ ಅವರನ್ನು ಕರೆದುಕೊಂಡು ಬಂದು ಇಲ್ಲೇ ಅವರ ಲಿಂಗ ಶರೀರವನ್ನ ಇಡ್ತಾರೆ.
ಇದೆ ಇದೆ ಇದೇ ಸ್ಥಳ ಬಂತು.
ಇದೇ ಸ್ಥಳಕ್ಕೆ, ಇದೇ ಸ್ಥಳದಲ್ಲಿ ಅವರಲ್ಲಿ
ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ಇದೇ ಸ್ಥಳದಲ್ಲಿ ಅವ್ರನ್ನ
ಹ್ಞೂ ಸ್ವಲ್ಪ ಅದ್ರ ಬಗ್ಗೆ ಮ್ಯಾಗ ಮ್ಯಾಗ ಅಂತ ಹೇಳ್ಬಿಟ್ರಪ್ಪ. ಹ್ಞೂ ಹ್ಞೂ ಓಕೆ.
ಇದೇ ಸ್ಥಳದಲ್ಲಿ ಅಜ್ಜರ ಲಿಂಗ ಶರೀರವನ್ನ ಇಡ್ತಾರೆ.
ಹ್ಞೂ
ಇಟ್ಟು ಸಾರ್ವಜನಿಕ ದರ್ಶನಕ್ಕಾಗಿ ಮೂರು ದಿನಗಳ ಕಾಲ ಇಲ್ಲೇ ಕುಂದಿರಿಸಿರ್ತಾರೆ ಅಜ್ಜರ ಶರೀರವನ್ನು. ಆದ್ರೆ ಅವರ ದೇಹದಿಂದ ಸುಗಂಧ ದ್ರವ್ಯದ ವಾಸನೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತ ಮೂರು ದಿನದ ನಂತರ.
ಓಕೆ, ಮೂರು ದಿನ ಇಟ್ಟಿರ್ತಾರೆ.
ಮೂರು ದಿನ ಇಟ್ಟಿರ್ತಾರೆ ಅವರ ಶರೀರವನ್ನ.
ಹ್ಞೂ
ಆದ್ರೂ ಯಾವುದೇ ಒಂದು ಶರೀರದಿಂದ ದುರ್ವಾಸನೆ ಬರಂಗಿಲ್ಲ.
ಹ್ಞೂ
ಅವರ ಶರೀರದಿಂದ ಸುಗಂಧ ದ್ರವ್ಯದ ವಾಸನೆ ಬರ್ಲಿಕ್ಕೆ ಪ್ರಾರಂಭ ಮಾಡ್ತದ.
ಓಕೆ. ಹ್ಞೂ ಹ್ಞೂ
ತದನಂತರ ಅವರ ಲಿಂಗ ಶರೀರವನ್ನ ಇಲ್ಲೇ ಅವ್ರದ್ದು ಗದ್ಗೆಯನ್ನ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ, ಇಲ್ಲಿ ಬೋರ್ಡನ್ನು ಹಾಕಿದ್ದಾರೆ ಅಪ್ಪಾಜಿ, ಪರಮ ಪೂಜ್ಯ ಹಾನಗಲ್ ಶಿವಕುಮಾರ್ ಶಿವಯೋಗ.
ಹ್ಮ್
ಓಕೆ, ಮಹಾ ಲೀನವಾದ ಮೇಲೆ ಪೂಜಾರಿ ಲಿಂಗ ಶರೀರ ಕ್ರಿಯಾ ಸಮಾಧಿಗೆ ಮುನ್ನ ಅಂತಿಮ ದರ್ಶನ. ಓಕೆ, ಅಂದ್ರೆ ಇಲ್ಲೇ ದರ್ಶನಕ್ಕೆ ಇಡಲಾಗಿತ್ತು ಸಾರ್ವಜನಿಕರಿಗೆ.
ಸಾರ್ವಜನಿಕ ದರ್ಶಕ ಇರ್ಲಿಕ್ಕೆ.
ಓಕೆ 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 ಹಾಂ ಹಾಂ
ಶಿವಯೋಗ ಮಂದಿರವನ್ನ ಕುಮಾರ ಮಹಾಸ್ವಾಮಿಗಳು ಸ್ಥಾಪನೆ ಮಾಡ್ತಾರ ಅನ್ನೋದನ್ನ ಗಟ್ಟಿವಾಳಿಯಯ್ಯ ಅಂತ ಹೇಳಿ ಹನ್ನೆರಡನೇ ಶತಮಾನದ ಒಬ್ಬ ಕವಿ ಆಗ್ಲೇ ಹೇಳಿರ್ತಾನ ಹೇಳಿರ್ತಾನೆ ಇಂಥ ಹತ್ತೊಂಬತ್ತು ಇಪ್ಪತ್ತನೇ ಶತಮಾನದಲ್ಲಿ ಕುಮಾರ ಮಹಾಸ್ವಾಮಿಗಳು ಬರ್ತಾರ, ಶಿವಯೋಗ ಮಂದಿರ ಅನ್ನೋದನ್ನ ಸ್ಥಾಪನೆ ಮಾಡ್ತಾರ ಅಂತ ಅಲ್ಲಿ ಬರೆದಿದ್ದಾರೆ.
ಹಾಂ ಹನ್ನೆರಡನೇ ಶತಮಾನದಲ್ಲೇ ಹೇಳಿರ್ತಾರೆ. ಓಕೆ ಓಕೆ ಹ್ಮ್ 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 ಹ್ಮ್
ಗಿಡಮಾಗಡಿ ಎಂಬ ಪುರದ ಜಂಗಮ ದೇವ ಮೃಡಕಾಣ ಭಿಕ್ಷವ ಬೇಡ್ಯಾನು, ಪಡವಿಯೇ ಬಾಗಿ ನೀಡಲು ಆತನು ದೃಢದಿಂದ ನೀಡಿಸಿಕೊಂಡಾನು, ಮಲಪಹಾರಿ ತೀರದಲ್ಲಿ ವಿರಕ್ತ ಜಂಗಮನೊಬ್ಬ ನಲಿವಿನಿಂದ ಹುಚ್ಚ ನೆನೆಸಾನು, ಲೋಲ ಜನಗಳು ಹೆಸರನ್ನೇ ಇಟ್ಟಾರೋ ಆ ಸ್ಥಳದೊಳು ಉಳಿಸಿಕೊಂಡಾನು ಅಂತಂದು ಆ ಅವರ ಹನ್ನೆರಡನೇ ಶತಮಾನದಲ್ಲಿಯೇ ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡ್ತಾರ ಅಂತ ಸೂಚನೆಯನ್ನ ಗಟ್ಟಿವಾಳಯ್ಯ ಕವಿ ತನ್ನ ಕವನ ವಚನದಲ್ಲಿ ಹೇಳಿ ಬರೆದಿಟ್ಟು ಹೋಗಿರ್ತಾನೆ.
ಹ್ಮ್ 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 ಉಳಿಕೊ ಹ್ಮ್ ಹ್ಮ್ ಹನ್ನೆರಡನೇ ಶತಮಾನದಲ್ಲೇ. ಹಾಂ ಹಾಂ ಓಕೆ, ಕವನದಲ್ಲಿ ಹೇಳಿದ್ರು, ವಚನದಲ್ಲಿ. ಓಕೆ ಓಕೆ ಹಾಂ ಹಾಂ
ಅದೇ ಪ್ರಕಾರ ಮುಂದ ಈ ಮಲಪಹಾರಿ ನದಿಯ ದಡದಲ್ಲಿ, ಅಂದ್ರೆ ಈ ಮಲಪ್ರಭಾ ನದಿಯ ದಡದಲ್ಲಿ ಶಿವಯೋಗ ಮಂದಿರವನ್ನ ಸ್ಥಾಪನೆ ಮಾಡ್ತಾರೆ.
ಹ್ಮ್ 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 ಓ, ಹನ್ನೆರಡನೇ ಶತಮಾನದಲ್ಲಿ ಭವಿಷ್ಯ ನೋಡೋದು ಬಿಟ್ಟಿದ್ದೇನೆ ನಾವು.
ಹಾ, ಹೌದು, ಹನ್ನೆರಡನೇ ಶತಮಾನದಲ್ಲಿ ಇದ್ರ ಬಗ್ಗೆ ಹೇಳಿದ್ರು.
ಓ ಹ್ಮ್ ಹ್ಮ್ ಹಾಂ ಓಕೆ, ಈ ಬಗ್ಗೆ ಉಲ್ಲೇಖ ಐತೆ ಅಪ್ಪಾಜಿ ಅದ? ಹಾಂ
ಹೌದು, ಈಗೂ ತಾಳೆಗರಿಯ ಒಂದು ಗ್ರಂಥ ಇದೆ.
ಹಾಂ ಹಾಂ.
ಆ ಗ್ರಂಥದಲ್ಲಿ ಈಗೂ ಉಲ್ಲೇಖ ಇರುವಂತದ್ದಿದೆ.